ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತೀರಾ ವಿಡಿಯೋಸ್ ಅಂತ ಅನ್ನೋ ಬದಲು ಈಗ ನಾನು ಹೇಳ್ಬೇಕಾಗಿದ್ದು, ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ವಿ ಎ ಬಜ್. ಇವಾಗ ನಮ್ಮ ಚಾನಲ್ ಹೆಸರು ಏನಪ್ಪ ಆಗಿದೆ ಅಂದರೆ ವಿ ಎ ಎಡಿಟ್ಸಿಂದ ವಿ ಎ ಬಜ್ ಅಂತ ಆಗಿದೆ. ಸೊ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲಾಗುತ್ತೆ ಅಂತ ನೀವು ನೋಡಿದ್ದೀರಾ ಅಂತ ಅನ್ಕೋತೀನಿ. ಶಾಂತಿಯವರು ರೋಹಿಣಿಯವ್ರಿಗೆ ಮನೆ ಬಿಟ್ಟು ಹೋಗು ಅಂತ ಹೇಳ್ತಾರೆ. ಸೊ ತದನಂತರ ಶಾಂತಿಯವರು ಹೇಳ್ತಾರೆ, ನೀನು ಏನೇ ಹೇಳಕ್ ಬಂದ್ರು ನೀನಂತೂ ಮನೆ ಬಿಟ್ಟು ಹೋಗಲೇಬೇಕು, ಇನ್ಮೇಲಿಂದ ನೀನು ನನ್ನ ಮಗನ ಜೊತೆ ಇರಂಗಿಲ್ಲ ಹಾಗೂ ಅವನ ಮುಖನೂ ಸಹ ನೋಡಂಗಿಲ್ಲ, ಇಲ್ಲಿಂದ ದಯವಿಟ್ಟು ನೀನು ಹೊಂಟೋಗ್ಬಿಡು ಅಂತ ಜೋರಾಗಿ ರೇಗ್ತಾರೆ. ಸೊ ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು, ರೋಹಿಣಿಯವರು ಸಹ ತುಂಬ ಅಳ್ತಾ ಇದ್ದಾರೆ, ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ವೀಕ್ಷಕರೇ. ಅದರ ನಂತರ ತುಂಬ ಜೋರಾಗಿ ರೂಡಾಗಿ ಹೇಳ್ತಾರೆ ಶಾಂತಿಯವರು, ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ವೀಕ್ಷಕರೇ. ಸೊ ವೀಕ್ಷಕರೇ, ಇಲ್ಲಿ ನೋಡ್ತಾ ಇರ್ಬೋದು ನೀವು, ಶಾಂತಿಯವರ ಗಂಡನೂ ಸಹ ಇಲ್ಲಿ ತಡೀತಾ ಇದ್ದಾರೆ ಶಾಂತಿಯವ್ರಿಗೆ. ಸೊ ಅದರ ನಂತರ ಏನಪ್ಪಾ ಆಗುತ್ತೆ ಅಂದ್ರೆ, ರೋಹಿಣಿ ಅವ್ರು ಏನಪ್ಪಾ ಮಾಡ್ತಾರೆ ಅಂದ್ರೆ ಅವರ ಫ್ರೆಂಡ್ ಮನೆಗೆ ಹೋಗಿ ಹೇಳ್ತಾರೆ. ಏನಪ್ಪಾ ಹೇಳ್ತಾರೆ ಅಂದ್ರೆ, ಕೇಶವ್ ಅಂಕಲ್ ಅವರ ಮಗಳದು ಮದ್ವೆ ಇತ್ತು ಅಂತ ಹೇಳಿದ್ನಲ್ಲ, ಕೇಶವ್ ಅಂಕಲ್ ಅವರ ಮಗಳನ್ನ ಮದುವೆ ಆದ್ನಲ್ಲ, ಆ ಹುಡುಗನ ಮಾವನೇ ಈ ಮೇಕೆ ಮಂಜ ಅಂತ ಹೇಳ್ತಾರೆ. ಸೊ ತದನಂತರ ಅವರ ಫ್ರೆಂಡು ಏನಪ್ಪ ಮಾಡ್ತಾರೆ ಅಂದರೆ ಆ ಇನ್ವಿಟೇಷನ್ನ ತಗೊಬಂದು ರೋಹಿಣಿ ಅವ್ರ ಕೈಲಿ ಕೊಡ್ತಾರೆ. ಇಲ್ಲಿ ನೋಡ್ತಾ ಇರ್ಬೋದು, ಅವರು ಗಾಬರಿಯಿಂದ ಆ ಇನ್ವಿಟೇಷನ್ನ ನೋಡ್ತಾ ಇರ್ತಾರೆ. ಸೊ ತದನಂತರ ಅವ್ರಿಗೆ ಸಿಟ್ಟು ಬಂದು ಅವರ ಫ್ರೆಂಡ್ನ ಲೈಕ್ ಕುತ್ತಿಗೆ ಎಸಕ್ಕೆ ಹೋಗ್ತಾರೆ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು. ಸೊ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಪ್ಡೇಟ್ ಕೊಡ್ತಾನೆ ಇರ್ತೀನಿ. ಸೊ ನಾಳೆ ಒಂದು ಬಿಗ್ ಆದ ಅಪ್ಡೇಟ್ ಬರ್ತಾ ಇದೆ ಸೀರಿಯಲ್ ಬಗ್ಗೆ. ಸೊ ಅದೇನು ಅಂತ ತಿಳ್ಕೊಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ.